ಬಹಳ ಬಹಳ ದಿನದಿಂದ ಈ ಬೇಡಿಕೆ ಇತ್ತು, ಈ ರೋಡ್ ಮಾಡ್ಬೇಕಂತ ಹೇಳಿ. ನೀವೆಲ್ಲ ಗಮನಿಸಿದ್ದೀರಿ ಯಾವ ರೀತಿ ರಾಮನಗರದ ಪರಿಸ್ಥಿತಿ, ರೋಡು, ಚರಂಡಿ, ರಸ್ತೆಗಳು ಯಾವ ರೀತಿ ಇದೆ ಅಂತ ನಿಮ್ಗೆಲ್ಲ ನನಗಿಂತ ಚೆನ್ನಾಗಿ ತಾವೆಲ್ಲರೂ ಕೂಡ ಗೊತ್ತಿದೆ. ಸೊ ಇದಕ್ಕೆ ಸುಮಾರು ದಿವಸದಿಂದ ನಾನು ಸರ್ಕಾರಕ್ಕೆ ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ಇದನ್ನೇನಾರು ಮಾಡಿಸುವ ನಮ್ಗೆ ಅನುದಾನ ಬಿಡುಗಡೆ ಮಾಡಿದ ಸಂದರ್ಭದಲ್ಲಿ 6 ಕೋಟಿ 90 ಲಕ್ಷ ರೂಪಾಯಿ ಈ ರೋಡ್ಗೆ ಬಿಡುಗಡೆ ಮಾಡಿಕೊಟ್ಟಿದ್ದಾರೆ. ಇವತ್ತು ವರ್ಕ್ ಆರ್ಡರ್ ಕೊಟ್ಟಿದ್ದಾರೆ. ಇವತ್ತು ಈ ರೋಡ್ಗೆ ನಾವು ಕೆಲಸಕ್ಕೆ ನಾವು ಕಾಮಗಾರಿಗೆ ಚಾಲನೆಯನ್ನ ಕೊಡ್ತಾ ಇದ್ದೀವಿ.
ಸರ್, ರಾಜ್ಯ
3 ಗಂಟೆ 10 ನಿಮಿಷಕ್ಕೆ ನನಗೂ ಕಾಲಾವಕಾಶ ಕೊಟ್ಟಿದ್ದಾರೆ, ಹೋಗ್ತೀನಿ. ನನ್ನ ಕ್ಷೇತ್ರದ ಬಗ್ಗೆ ನಾನು ಅಭಿವೃದ್ಧಿ, ಅವ್ರು ಏನ್ ಕೇಳ್ತಾರೆ, ಅಭಿವೃದ್ಧಿ ಬಗ್ಗೆ ಕೇಳ್ತಾರೆ, ಅನುದಾನ ಬಗ್ಗೆ ಕೇಳ್ತಾರೆ ಅಂತ ಕಾಣ್ತದೆ. ಕೆಲಸ ಕಾರ್ಯ ಯಾವ ರೀತಿ ನಡೀತಾ ಇದೆ, ನಿಮ್ಗೆ ಏನಾರ ಮನಸ್ತಾಪ ಇದೆಯಾ, ಮತ್ತೊಂದು ಇದೆಯಾ ಅಂತ ಏನು ಕೇಳ್ತಾರೆ, ಉತ್ತರ ಮಾಡ್ತೀನಿ. ಒಂದು ಅವಕಾಶ ನಮ್ಗೆ ನಮ್ಮ ನಾಯಕರಿಗೆ ಡಿ.ಕೆ. ಶಿವಕುಮಾರ್ ಅವ್ರಿಗೆ ಒಂದು ಅವಕಾಶ ನೀವು ಮಾಡಿಕೊಡ್ಬೇಕು. ಪಕ್ಷ ಸಂಘಟನೆ ಮಾಡಿದ್ದಾರೆ, ಪಕ್ಷಕ್ಕೆ ಸಾಕಷ್ಟು ರೀತಿಯಲ್ಲಿ ಹೋರಾಟ ಮಾಡಿ ಇವತ್ತಿನ ಪರಿಸ್ಥಿತಿಗೆ ಇದು ತಲುಪಿಸಿದ್ದಾರೆ. ಇದನ್ನೆಲ್ಲ ಕೂಡ ಅವರು ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ನಮ್ಮ ಸಂಖ್ಯೆ ಎಷ್ಟಿತ್ತು, 70,000 75,000 ಅವತ್ತೆಲ್ಲ ನಮ್ಮ ಸಂಖ್ಯೆ ಇತ್ತು ಅವತ್ತೆಲ್ಲ ಕೂಡ. ಅವತ್ತು ಸೊ ಅನೇಕ ರೀತಿಯಲ್ಲಿ ಹೋರಾಟ ಮಾಡಿದ್ದಾರೆ, ಅನೇಕ ರೂಪುರೇಷೆಗಳನ್ನ ಕಾರ್ಯಕ್ರಮ ಮಾಡಿ ಪಕ್ಷ ಯಾವ ರೀತಿ ಸಂಘಟನೆ ಮಾಡಿ ಅಸ್ತಿತ್ವಕ್ಕೆ ತರಬೇಕಂತ ಹೇಳಿ ಕಾರ್ಯಕ್ರಮನ ಮಾಡಿದ್ದಾರೆ. ತಮ್ಗೆಲ್ಲ ಅದಕ್ಕೆಲ್ಲ ಇತಿಹಾಸದ ಪುಟಗಳಲ್ಲೇ ಬರೆದ್ಬಿಟ್ಟಿದ್ದೀರಿ ನೀವೆಲ್ಲರೂ ಕೂಡ. ಮೇಕೆದಾಟು ಇರ್ಬೋದು, ಭಾರತ್ ಜೋಡೋ ಇರ್ಬೋದು, ಸ್ವತಂತ್ರ ನಡಿಗೆ ಇರ್ಬೋದು, ಆರೋಗ್ಯ ಹಸ್ತ ಇರ್ಬೋದು, ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡಿ ಇವತ್ತು ಸರ್ಕಾರ ಅಸ್ತಿತ್ವಕ್ಕೆ ತರುವುದರಲ್ಲಿ ಪ್ರಮುಖವಾದಂತ ಒಂದು ಪಾತ್ರ ಡಿ.ಕೆ. ಶಿವಕುಮಾರ್ದಿದೆ. ಅದು ಎಲ್ರಿಗೂ ಗೊತ್ತಿದೆ. ಬೆಂಬಲನೂ ಬೇಕು, ಹೈಕಮಾಂಡ್ ಅದಕ್ಕೆ ತೀರ್ಮಾನವನ್ನು ತಗೊಳ್ಬೇಕು.
ಒಂದ್ ಕಡೆ.
ಎರಡೂ ಇದೆ. ಶಾಸಕರು ಬೆಂಬಲವನ್ನು ಕೊಡ್ತಾರೆ, ಸರ್ಕಾರ ಇದು ಹೈಕಮಾಂಡ್ ತೀರ್ಮಾನವನ್ನು ತಗೊಳ್ತಾರೆ. ಸಾಕಷ್ಟು ಜನ ಎಲ್ಲರೂ ಕೂಡ ಒಂದು ಬದಲಾವಣೆ ಬೇಕು, ನಾವೆಲ್ಲರೂ ಕೂಡ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಯನ್ನ ಕಾಣಬೇಕು, ಪಕ್ಷ ಮತ್ತೆ ಅಧಿಕಾರಕ್ಕೆ ಬರ್ಬೇಕಂತ ಹೇಳಿ ಎಲ್ಲ ಶಾಸಕರೆಲ್ಲರೂ ಒಂದು ಹತ್ತಾಸೆ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಾನು ಕೂಡ ಅದ್ರ ಯಾರು ಏನೇ ಹೇಳಿದ್ರು ಇದು ಕ್ರಾಂತಿ ಅಲ್ಲ, ಇದು ಒಂದು ಬದಲಾವಣೆ, ಇದು ಬೇರೆಯವ್ರಿಗೆ ಅವಕಾಶ, ಒಬ್ಬ ಸಂಘಟನೆಗಾರ, ಒಬ್ಬ ಹೋರಾಟಗಾರನಿಗೆ ಒಂದು ಕೊಡುವಂತ ಒಂದು ಅವಕಾಶ ಅಷ್ಟೇ, ಬೇರೆ ಏನಿಲ್ಲ. ಇಲ್ಲಿ ಬೇರೆ ಪಕ್ಷ ಕಾಂಗ್ರೆಸ್ ಕೆಳಗಡೆ ಬಿದ್ದೋಗಿ ಬಿಜೆಪಿ ಬಂದ್ರೆ ಕ್ರಾಂತಿ ಅಂತ ಹೇಳ್ತೀವಿ, ಅಥವಾ ಬಿಜೆಪಿ ಕೆಳಗಡೆ ಬಿದ್ದು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಕ್ರಾಂತಿ ಅಂತ ಹೇಳ್ತೀವಿ. ಇದು ಕ್ರಾಂತಿ ಅಲ್ಲ, ಒಂದು ಬದಲಾವಣೆ ಅಷ್ಟೇ. ನಮ್ಮ ಪಕ್ಷದಲ್ಲಿ ನಾವೇನೇ ಒಬ್ರಿಗೊಬ್ರು ಅನ್ಯೋನ್ಯವಾಗಿ ನಾವು ಅವಕಾಶ ಮಾಡ್ಕೊಡುವಂಥದ್ದು. ಇದ್ರಲ್ಲಿ ಏನು ಕ್ರಾಂತಿ ಮತ್ತೊಂದು ಏನು ಇಲ್ಲ ಅಂತ ನಾನಂತೂ ಅನ್ಕೊಂಡಿದ್ದೀನಿ. ನಾನು ಅದನ್ನ ಹೇಳ್ತಾ ಇದ್ರೆ ನಾನು ಸುತ್ತಿ ಬಳಸಿ ಮಾತಾಡೋನಲ್ಲ. ಡಿ.ಕೆ. ಶಿವಕುಮಾರ್ ಅವರು ಒಂದು ಸಲ ಈ ಸಂದರ್ಭದಲ್ಲಿ ಇನ್ನೆರಡೂವರೆ ವರ್ಷ ಅವರು ಸಿಎಂ ಆಗ್ಬೇಕನ್ನೋದೇ ನಮ್ಮ ಅಭಿಲಾಷೆ, ನಮ್ಮ ಆಸೆ. ನೋಡಿ, ನಮ್ಗೆ ಸಾಕಷ್ಟು ಇದರಲ್ಲಿ ಅನುದಾನಗಳು ಬೇಕು. ಕೆಲವರೆಲ್ಲರೂ 15% ಮಾಡ್ಬಿಟ್ಟಿದ್ದಾರೆ ಅಂದ್ಬಿಟ್ಟು ಟೀಕೆ ಟಿಪ್ಪಣಿಗಳು ಬರ್ತಾ ಇತ್ತು. ಅದ್ರ ಬಗ್ಗೆ ನಾವೆಲ್ಲರೂ ಕೂಡ ಚರ್ಚೆ ಮಾಡಿದ್ವಿ. ಮುಂದಕ್ಕೆ ಈ ಸಮುದಾಯದ ಬಗ್ಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಕೆಲಸಗಳು ಮಾಡಬೇಕಾದ್ರೆ ಶಾಲೆ ಇರ್ಬೋದು, ರಸ್ತೆ ಇರ್ಬೋದು, ರೋಡ್ ಇರ್ಬೋದು, ಬೇಕಾದಷ್ಟು ರೀತಿಯಲ್ಲಿ ಅವ್ರಿಗೆ ಏನೆಲ್ಲ ಮೂಲಭೂತ ಸೌಕರ್ಯಕ್ಕೆ ಒತ್ತುಗಳನ್ನು ಏನ್ ಮಾಡ್ಬೇಕು ಅದ್ರ ಬಗ್ಗೆ ನಾವೆಲ್ಲರೂ ಕೂಡ ಅಲ್ಪಸಂಖ್ಯಾತರೆಲ್ಲ ಒಂದು 10 ಜನ MLA ಮತ್ತು MLCಗಳೆಲ್ಲ ಕೂತು ಚರ್ಚೆ ಮಾಡಿದ್ವಿ.
ಸಿಎಂ ಬಗ್ಗೆ ಕೂಡ ಬದಲಾವಣೆ ಬಗ್ಗೆ ನಾವು ಚರ್ಚೆ ಆಯ್ತು ಸರ್.
ಅಲ್ಲಿ ಚರ್ಚೆ ಏನಾಗಿಲ್ಲ, ಅಲ್ಲೇನು ಚರ್ಚೆ ಇಲ್ಲ, ಬರೀ ಸಮುದಾಯದ ಬಗ್ಗೆ ಒಂದು. ಹೌದು, 35 ಕಿಲೋಮೀಟರ್ PMGC road ಕೊಟ್ಟಿದ್ದಾರೆ, 50 ಕೋಟಿ ಹಣನ ಬಿಡುಗಡೆ ನನ್ನ ಕ್ಷೇತ್ರಕ್ಕೂ ಕೊಟ್ಟಿದ್ದಾರೆ. ನನಗೆ ಬೇಕಾಗಿರೋದೇ ರಸ್ತೆ, ರೋಡು, ಚರಂಡಿ, ಮೂಲಭೂತ ಸೌಕರ್ಯ, ಶಾಲೆಗಳು, ಹಾಸ್ಪಿಟಲ್ಗಳು, ಏನೆಲ್ಲ ಮೂಲಭೂತ ಸೌಕರ್ಯ ಬೇಕೋ ಅದನ್ನ ನಾನು ಅದಕ್ಕೆ ಒತ್ತು ಕೊಡಬೇಕಾಗ್ತದೆ. ರಾಮನಗರದಲ್ಲಿ ಅದಕ್ಕೆ ಹೆಚ್ಚಿನ ರೀತಿಯಲ್ಲಿ ಒತ್ತು ಕೊಡೋಕೆ ಈಗಾಗಲೇ ನಾನು ಮಾನ್ಯ ಮಂತ್ರಿಗಳ ಹತ್ರ ನಾನು ಮಾತಾಡಿದ್ದೀನಿ. ಸೂಕ್ತವಾದಂಥ ರೀತಿಯಲ್ಲಿ ಅದೇ ಆದಂಥ ಒಂದು ರೀತಿಯಲ್ಲಿ ಇಲ್ಲಿ ಒಂದು ಚನ್ನಪಟ್ಟಣದ ಹತ್ರ ಏನ್ ನಾವು ಮಾವಿಗೆ ಒಂದು ಸಂಸ್ಕರಣಾಗಾರನ ಮಾಡ್ತಾ ಇದ್ದೀವಿ, ಅದನ್ನ ಆದಷ್ಟು ಬೇಗ ಅದನ್ನ ಚಾಲನೆ ಕೊಡಬೇಕು. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಉನ್ನತವಾದಂಥ ಮಟ್ಟದಲ್ಲಿ ಅದನ್ನ ಉನ್ನತೀಕರಣ ಮಾಡ್ಬೇಕಂತ ಹೇಳಿ ಅದಕ್ಕೂ ಖಂಡಿತವಾಗಿ ಆಗುತ್ತೆ.
ಅಂದ್ರೆ ಯಾವ ಮನದಂಡ
ಯಾಕಂದ್ರೆ ನಾವು ಜಾಸ್ತಿ ಮಾವು ಮತ್ತು ರೇಷ್ಮೆ ನಾವು ಜಾಸ್ತಿ ಇದ್ವಿ, ಹಾಲ್ನಲ್ಲಿ ಇದ್ವಿ ನಾವು. ಸೊ ಮಾವಿಗೆ ಹೆಚ್ಚಿನ ಒತ್ತನ್ನ ಕೊಡ್ಬೇಕಂತ ಹೇಳಿ ನಾವು ಇದನ್ನ ಒತ್ತಾಯ ಮಾಡಿದ್ದೀವಿ.